ಇಡ್ಲಿ ಚೆನ್ನಾಗಿದಾವೇನು ಚೌಡಂಟಿ? ಹ್ಞೂ ನಮ್ಮ ಅಂಜಲಿ, ಭಾಳ ಚೆನ್ನಾಗಿದ್ದಾವೆ. ಹ್ಞೂ, ಹಿಂಗೆ ಚೆನ್ನಾಗಿರೋದಕ್ಕೆ ನಮ್ಮ ದೀಪು ಚೆನ್ನಾಗಿ ತಿಂದ್ಲು. ಹ್ಞೂ, ಒಂದು ಏಳೆಂಟು ಇಡ್ಲಿ ತಿಂದ್ಲೆ ನಮ್ಮ. ಹ್ಞೂ, ಒಂದು ಏಳೆಂಟು ತಿಂದ್ಲು, ಚೆನ್ನಾಗಿದ್ವಲ್ಲ ಸ್ಮೂತಾಗಿ, ಅದಕ್ಕೆ ತಿಂದವಳೆ ಅಲ್ವೇ ದೀಪು? ಇನ್ನೊಂದೆರಡು ತಿಂತೀಯ? ತಿಮ್ಮಂಗಿದ್ರೆ ಅಮ್ಮನ ಜೊತೆಗೆ ತಿನ್ನಮ್ಮ, ಇನ್ನೊಂದೆರಡು ಹಾಕ್ಕೊಡ್ತೀನಿ. ಬೇಡ ಕಣಟ್ಟಿ, ಏನೋ ಬೇಡ, ನಾನು ಆಲೇನೆ ಹೊಟ್ಟೆ ತುಂಬಾನ ತಿಂದಿದ್ದೀನಿ, ಏನೋ ಬೇಡ. ಅಲ್ಲ ನೋಡಮ್ಮ, ನಿನ್ನಂತಳು ಕಡೆಗಳೊಳಂಗೇನೆ ನನ್ನ ಎಂಥ ಆಸೆನಕ್ ನೋಡ್ಕೊಂತಿ ಅಂಜಲಿ. ನಮ್ಮ ಅಯ್ಯಪ್ಪಗೆ ಏನು ಅನ್ಸೋದೇ ಇಲ್ವೇನೇ ಅಮ್ಮಂಗಾಗುತ್ತೆ. ಹ್ಞೂ, ನಿನ್ನಂತಳು ಕಡೆಗಳ ನಮ್ಮನ್ನ ಹೆಂಗೆ ಕಂಬ್ತೀಯ, ಬಾರಂಟಿ ಕುಕಳಂಟಿ ನಿನ್ ಕಳಂಟಿ ಅಂತ ಎಂಥ ಆಸೆನಕ್ ಮಾತಾಡಿಸ್ತೀಯಮ್ಮ. ಹ್ಞೂ, ಆದರೆ ನಮ್ಮ ಅಯ್ಯಪ್ಪಗೊಂದು ಈಟಿಲ್ವಲ್ಲ. ಹ್ಞೂ, ಏನು ಮಾಡೋಣಮ್ಮ, ಬೇಜಾರ. ಹ್ಞೂ, ನಾನು ಯಾವ್ದಾನ ಬಾಡಿಗೆ ಮನೆ ನೋಡ್ಕೊಂಡು ಹೋಗ್ತೀನಿ. ಏನಿರು, ಹ್ಞೂ, ಒಂದೆರಡು ದಿನ ಬಾಡಿಗೆ ಮನೆ ಸಿಗೋವರೆಗೂ ನಾನೇನಿಗಳಮ್ಮ ತಾಯಿ, ಯಾರ್ಗನಾತು ನಾನು ಕೇಣಿ ಸಾಣಿ ಮಾಡೋಕೆ ಹೋಗಲ್ಲ. ಯಾರ್ಗನಾತು ಒಳ್ಳೇದು ಬಯಸ್ತೀನಿ ಆಂಟಿ. ಹ್ಞೂ, ಒಳ್ಳೇದು ಬಯಸ್ತೀನಿ. ನೀನು ಹಂಗೆ ಅನ್ಬೇಕು, ಕಡೆಗಳಳು ಅಂಜಲಿ ಅಂತಾಳ ಆಗ್ತಾಳೆ ಕಷ್ಟ ಸುಖಕ್ಕೆ ನೀವಾಗಲ್ಲ ಅಂತ ಸರ್ ಸರಿಯಾಗಿ ಅನ್ಬೇಕು, ಅವಾಗ ಗೊತ್ತಾಗುತ್ತೆ. ಅದೇ ಮತ್ತೆ ನಾನು ಅಂಬನ ಅಂತೀನಿ, ಸುಮ್ಮನೆ ಬಂದಿದ್ದೀನಿ, ಯಾಕೆ ಬಿಡತ್ತ ಅಂತ ಹೇಳಿ. ಎದ್ದಾಗ ಅಲ್ಲಿ ನೀರು ಹಿಡಿತಿದ್ದ ಅಯ್ಯಪ್ಪ, ನಾನು ಅದಕ್ಕೆ ಸರಿಯಾಗಿ ಅಂದಿ. ಹ್ಞೂ, ಯಾಕೆ ತಾಳಿ ಕಾಲುಂಗ್ರ ಎಲ್ಲ ನಾ ತೆಗ್ದಿಕ್ಕಿದ್ಯಾ ಅಂತ ಹೇಳಿ ಅವಜ್ಜಿ ಕೇಳಿದ್ಲು. ಹ್ಞೂ, ಬಸ್ ಏಳು ಅವಜ್ಜಿ ಎಂಥದ್ದು ತಿಮ್ಮಜ್ಜಿ. ಹ್ಞೂ, ಇವರು ಬಸಣ್ಣ ತಿಮ್ಮಜ್ಜಿ ಐತಲ್ಲ ಅವಜ್ಜಿ, ಅವಜ್ಜಿ ಕೇಳ್ತು. ಅದಕ್ಕೆ ನಾನು ಇಲ್ಲಿ ಕಣಜ್ಜಿ ಗಂಡ್ಸತ್ತವನಿ, ನನಗೆ ಗಂಡಿಲ್ಲ ಅಂತ ಹೇಳ್ದೆ. ಹ್ಞೂ, ಅದಕ್ಕೆ ತಾಳಿ ಕಾಲುಂಗ್ರ ಎಲ್ಲ ತೆಗ್ದಿಕ್ಕೇನಿ ಅಂತ ಹೇಳ್ದೆ ನೋಡಿ. ಆವಾಗ ಅಯ್ಯಪ್ಪ ಮಕ ಹಿಂಗೆ ಮಾಡ್ಕೊಂಡು ಹೋದ. ಹಂಗೆ ಹೇಳಿದ್ರೆ ಮತ್ತೆ ಗೊತ್ತಾಗೋದು. ಹ್ಞೂ, ಮತ್ತೆ ಹಂಗೆ ಹೇಳಿದ್ರೆ ಮತ್ತೆ ಗೊತ್ತಾಗೋದು. ನಾನು ಅದಕ್ಕೆ ಹೇಳಿದ್ದು ತಾಳಿ ಕಾಲುಂಗ್ರ ಎಲ್ಲ ತೆಗ್ದಿಕ್ಕು, ನಿನ್ನ ಗಂಡಿದ್ರು ಒಂದೇ ಇಲ್ದಿದ್ರು ಒಂದೇ, ಅಲ್ಲ ಆ ಪಾಟಿ ಕಾಲು ಸೆನಕ್ಕಿಲ್ಲ ಅಂತ ಹೇಳಿ ನೀನು ಇಷ್ಟೊಂದು ನೋವು ನೋವು ಅಂತ ಹೇಳಿ ಬುಡ್ಕೊಂತ ಇದ್ರು ಆ ಮಾರಯ್ಯ ಬಿಡತ್ತ ಹೋದ್ರು ಹೋಗ್ಲಿ ಅಂತ ಹೇಳಿ ಒಂದು ಮಾತು ಹೇಳಲಿಲ್ಲ. ಹಾಂ, ಒಂದು ಮಾತು ಹೇಳಲಿಲ್ಲ, ಬಿಡು ಬಾರಮ್ಮ ಅಂತ ಹೇಳಲಿಲ್ಲ. ಜಾಡ್ಸ್ ದಬ್ಬದೇ ಒಂದು ಈಟನ ಮನಸ್ಸಿನಾಗೆ ಕನಿಕರಂಬದೇ ಇಲ್ವಿ. ಹ್ಞೂ, ಒಳ್ಳೇದಂಬುದು ಬಯಸ್ಬೇಕು, ಯಾರಿಗೆ ಆಗಲಿ ಒಳ್ಳೇದು ಮಾಡಬೇಕು, ಇಂಥದ್ದು ಮಾಡಬಾರ್ದು. ಥು, ನನಗೆ ಒಂಥರ ಅನ್ನಿಸ್ತಮ್ಮ ತಾಯಿ. ಹ್ಞೂ, ಅದಕ್ಕೆ ಬಾರಮ್ಮ ತಾಯಿ ನಮ್ಮ ಮನೆಯಾಗೆ ಇರ್ಮಂತೆ ಅಂತ ನಾನು ಅದಕ್ಕೆ ಕರ್ಕೊಂಬಂದಿದ್ದೆ. ಏನೋ ಮಾಡ್ತಾ ಇದ್ದೀರಲ್ಲಮ್ಮ ಅಂಜಲಿ? ಮಾರಮ್ಮಕ್ಕಯ್ಯ, ಏನು ಮಾಡೋಣ? ಹ್ಞೂ, ಇಡ್ಲಿ ಮಾಡಿದ್ದೆ, ಆ ಕೊಡ್ತಿದ್ದೆ ಚೌಡಂಟಿ ವಾಡ್ ತುಂಬ ತಿನ್ನಂಟಿ, ನೀನೇನೇನು ಯೋಚನೆ ಮಾಡಬೇಡ, ಅವನು ದೊಬ್ಬೇವನೇ ಅಂತ ಹೇಳಿ ಏನು ಯೋಚನೆ ಮಾಡಬೇಡ ಅಂತ ಹೇಳಿ ನಾನು ಹೇಳ್ತಿದ್ದೆ. ಹ್ಞೂ, ಏನು ಮಾಡೋಣ, ನಾವು ಅಕ್ಕಪಕ್ಕದಾಗಿದ್ದ ಮೇಲೆ ಅನುಸರಿಸ್ಕೋಬೇಕು, ನಾವು ಹಿಂಗೆ ಮಾಡೋದು ಸರಿಯಾಗಿರಲ್ಲ. ಅದಕ್ಕೇನೆ ಮನೆ ಸಿಗೋವರೆಗೂ ಬೇರೆ ಮನೆ ಮಾಡ್ಕೊಂಬವರೆಗೂ ನಮ್ಮ ಮನೆಯಾಗ ಇರಮ್ಮ ಅಂತೇಳಿ ಕರ್ಕೊಂಬಂದಿದ್ದೀನಿ. ನಮ್ಮ ಮನೆಯಾಗ ಅದಕ್ಕೆ ಇಡ್ಲಿ ಮಾಡಿದ್ದೆ ನಾನು, ಅದಕ್ಕೆ ಹಾಕೊಟ್ಟಿದ್ದೆ, ತಿಂತಿತ್ತು. ಮೊದಲೇ ತಿಪ್ಪಣ್ಣು ಸಹಿಸ್ಕೊಂಬಲ್ಲಮ್ಮ. ಹ್ಞೂ, ಯಾರೋ ನಿಮ್ಮ ಅಕ್ಕ ತಂಗಿಯರು ಬಂದರೆ ಅವ್ನು ಸಹಿಸ್ಕೊಂಬಲ್ಲ ಅಂತದ್ರಾಗೆ ಚೌಡಮ್ಮ ಇದ್ದಾಳೆ ಅಂತಂದರೆ ಅದು ಹೆಂಗೆ ಸಹಿಸ್ಕೊಂತಾನೋ ಏನೋ ನಿನ್ನ ಗಂಡ. ಏನು ಕುಯ್ಕ ಹೇಳು. ಹಂಗೆ ನಾನು ಹೇಳಿದ್ದೀನಿ ಆಂಟಿ, ನನ್ನ ಬಗ್ಗೆ ತಲೆ ಕೆಡಿಸಬೇಡ, ಅವ್ನು ಹಂಗೇನೆ ಕುಯ್ಕ ಅಂತ ಹೇಳಿ. ಹ್ಞೂ, ನಾನು ಯಾಕೆ ತಲೆ ಕೆಡಿಸಮಿಲ್ಲ, ನಾನು ಯಾರ್ಗಾನ ತೈ ಅಂತೀನಿ, ಯಾರ್ಗಾನ ಉಂಬಕ್ಕಿಕ್ಕ ತಿಂಬಕ್ಕಿಕ್ಕ ನಾನು ಯಾಕೆ ಯಾರಿಗೂ ಯಾರಿಗೂ ಯೋಚನೆನೇ ಮಾಡೋದಿಲ್ಲ. ನಾನು ಹೆಂಗನ ಯಾರನ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ.
ನೋಡಿ ಇವತ್ತು ಯಾರು ಹಾಕ್ತಿದ್ರೆ ಮರಮ್ಮ ನಮಗೆ ಯಾರೂ ಆಗ್ತಿರ್ಲಿಲ್ಲ. ಹ್ಞೂ ರುಕಮ್ಮ ನೋಡು, ನಮ್ಮಯ್ಯಪ್ಪ ಹೆಂಗೆ ಮಾಡ್ದ, ಜಾಡ್ಸಿ ದಬ್ಬಿಟ್ಟ, ಕಾಲು ನೋವಾಗಿತ್ತು. ಆಸ್ಪತ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ಲು ಅಂಜಲಿ. ಹಾಂ, ನೀನು ನೀನು ಹಿಂಗೆ ಮಾತಾಡಬೇಡ, ಗಂಡಿಲ್ಲ ಗಂಡ್ಸತ್ತವ್ ನನಗೆ ಅಂತ ಹೇಳಿ ಹಿಂಗೆಲ್ಲ ಮಾತಾಡಬೇಡ ಚೌಡಮ್ಮ ಅಂತ ಹೇಳಿ ನೀನು ಹೇಳ್ತೀಯಲ್ಲ. ಹಾಂ, ಅಯ್ಯಪ್ಪ ಮಾಡೋದು ಎಂಥದ್ದು ಹೇಳು? ಕಾಲು ನೋವಾಗೈತೆ ಅಂದ್ರೆ ಹಸಿಗೆ ದಬ್ಬಿದ್ನಲ್ಲ, ನಾನು ಎಷ್ಟು ನೋವು ಅನುಭವಿಸ್ದೆ, ಎಷ್ಟು ನೋವು ತಿಂದೆ ಗೊತ್ತೇ ನಾನು. ಎಂತನಾಗಲಿ ಕಾಲುಂಗ್ರ ತಾಳಿ ತೆಗ್ದಿಕ್ಕಬಾರ್ದು. ಹ್ಞೂ ಹಂಗೆ ಮಾತಾಡಬಾರ್ದು, ಯಾರನ್ನ ಕೇಳಿಸ್ಕೊಂಡ್ರಿ ಏನು ಅಂತಾರೆ, ಹಂಗೆ ಮಾಡಬಾರ್ದು. ಅವಳು ಋತು, ಹ್ಞೂ ಅವಳು ಹೇಳ್ಕೊಡೋದು ಸುಮ್ಮನಿರು, ಅವಳಿಂದಲೇ ಎಲ್ಲಾನ. ಹ್ಞೂ ಮತ್ತೆ ಎಲ್ಲ ಅವಳಿಂದಲೇ, ಹ್ಞೂ ಋತುಯಿಂದಲೇ ಇವಾಗ ಇವರಿಬ್ಬರು ಎಲ್ಲನ ದೂರ ಆಗಿದ್ದು. ಅವಳು ಬಿಟ್ಟರೆ ಇನ್ಯಾರೂ ಇಲ್ಲ. ಹ್ಞೂ ನಾನು ಅದಕ್ಕೆ ಹೆಂಗೆ ನೋಡ್ಕೊಂತಿದ್ದೀನಿ ನೋಡು, ರಾತ್ರಿ ಬಿಸಿ ಬಿಸಿ ಮುದ್ದೆ, ಇವಾಗ ಇಡ್ಲಿ ಮಾಡಿದ್ದೀನಿ, ಮ ಮಧ್ಯಾಹ್ನಕ್ಕೆ ಮತ್ತೆ ಸಾಂಬಾರು ಅನ್ನ ಎಲ್ಲ ಮಾಡ್ತೀನಿ, ಊಟ ಮಾಡ್ಕೊಂಡು ಹೆಂಗಿರುತ್ತೆ. ಹ್ಞೂ ನಾನೇನಿಲ್ಲ, ಕೇಳು ಏನು ಬೇಕಂಟಿ ನಿನಗೆ ಅದನ್ನೇ ಮಾಡಿಕ್ತೀನಿ ಅಂತ ಹೇಳ್ತೀನಿ ನಾನು. ನಾನೇನು ಬೇರೆ ಏನು ಹೇಳಲ್ಲ, ಕೇಳವ ಆಂಟಿನ. ಅದೇ ಕಣಮ್ಮ, ರಾತ್ರಿ ಮೊಟ್ಟೆ ಸಾರು ಮಾಡಿದ್ಲು. ಹ್ಞೂ ಮೊಟ್ಟೆ ಸಾರು ಮಾಡಿ ಮುದ್ದೆ ಮಾಡಿದ್ಲು. ರಾತ್ರಿನೂ ಹೊಟ್ಟೆ ತುಂಬ ಇದ್ದೆ, ಹ್ಞೂ ಉಂಡೆ ಒಂದು ಮುದ್ದೆ ಒಟ್ಟು ಅನ್ನ. ನನಗಂತೂ ಯಪ್ಪ ಅಲ್ಲಿ ಉಂಡಿಲ್ಲದೆ ಅರ್ಧ ಕಾಯಿಲೆ ಆಗಿತ್ತು ಏನು ಸುಡ್ಗಾಡು. ಹೆಂಗನ ಹೊಟ್ಟೆ ತುಂಬ ಉಂಡೆ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ಲು. ಹಿಂಗೆ ಯಾರು ನೋಡ್ಕೊಂತಾರೆ ಹೇಳು? ಹಾಂ, ಯಾರು ನೋಡ್ಕೊಂತಾರೆ? ಯಾರು ನೋಡ್ಕೊಂಬಲ್ಲ. ಇವತ್ತು ಎಷ್ಟು ಕಷ್ಟ ಐತೆ ಒಬ್ರಿಗೆ, ಯಾರಿಗಾರ ಅಂತೂ ತುಂಬ ಕಿಕ್ಕೋದು ಅಂಥದ್ರಾಗ ಇವಳು ನೋಡ್ಕೊಂತಾಳೆ ಅಂದರೆ. ಹಾಂ, ನನಗೇನೇನು ಅವನದೇನೇನು ಲೆಕ್ಕಿಲ್ ತಿಪ್ಪಂದೇನು ಅವ್ನು ಹೆಂಗನ ಮಾತಾಡ್ಕೊಂಬ್ಲೇಳು. ನನಗೆ ಸಾಕು ಅಂಜಲಿ ಒಬ್ಳು ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿದ್ರತ್ತ. ನನ್ನ ತಂಗಿನೇ ಹೇಳಿ, ನನ್ನ ತಂಗಿ ನಮ್ಮ ಅಕ್ಕಯ್ಯ ಅವರೇ ಹೇಳಿದರು, ನೋಡ್ಕ್ಯಾ ನಿನಗೂ ಮುಂದೊಂದಿನ ಒಳ್ಳೇದಾಗುತ್ತೆ ನೋಡ್ಕೇಳೆ ಅಂತ ಹೇಳಿರು. ಹ್ಞೂ ನನ್ನ ತಂಗಿ ಅಂತೂ ಬಿಡು, ಹ್ಞೂ ಬಟ್ಟೆ ಎಲ್ಲ ಇದಾವಂತೆ, ಅದಕ್ಕೇ ಏಳು ದೀಪಗೆ ಕೊಡ್ತೀನಿ ಅಂತ ಹೇಳಾಳ. ಅಯ್ಯೋ ಹೊಸ ಹೊಸ ಬಟ್ಟೆಗಳು. ಹ್ಞೂ ನನ್ನ ತಂಗಿ ಮಗಳವು, ನಮ್ಮ ಅಕ್ಕಯ್ಯ ಮಗನವು ಹಂಗೇನೆ ಹೊಸ ಹೊಸವು. ಹ್ಞೂ ನಮ್ಮ ಅಕ್ಕಯ್ಯನ ಮಗಳವು ಅಷ್ಟೇ, ಮಗನವು ಅಷ್ಟೇನೆ, ಎಲ್ಲ ಹೊಸ ಹೊಸ ಬಟ್ಟೆಗಳೆಲ್ಲ ತಗ್ ತೆಗ್ದು ಹಾಕ್ತಿರ್ತಾರೆ. ಇಲ್ಲ ಹೊಸ ಹೊಸವೆಲ್ಲ ತಾಂಬ್ತಿರ್ತಾರ, ಎಲ್ಲ ತಗ್ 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 ತೆಗ್ದು ಹಾಕ್ತಿರ್ತಾನೆ. ಹ್ಞೂ ನಮ್ಮ ತಂಗಿ ನಮ್ಮ ಅಕ್ಕಯ್ಯ ಏನಿಲ್ಲ, ಎಲ್ಲ ಚೆನ್ನಾಗಿರ್ತಾರಲ್ಲ ಅವರು, ಬಟ್ಟೆ ತಮ್ಮದೇ ಲೆಕ್ಕಿಲ್ಲ. ಹ್ಞೂ ಹಂಗೆ ತಮ್ತಾರೆ. ನಾನು ಸೀರೆ ಆಗಲಿ ಡ್ರೆಸ್ ಆಗಲಿ ನಾನು ಏನು ತಮ್ಮಲ್ಲಪ್ಪ, ಎಲ್ಲ ಅವ್ರು ಕಳಿಸ್ತಾವೇನೆ, ಅವ್ರು ಕಳಿಸ್ತಾವೆ. ನಾನೆಲ್ಲ ಉಡ್ಕೊಂಬೋದು ಇಕ್ಕೊಂಬೋದು, ಒಡವೆ ಆಗಲಿ ಎಲ್ಲ ಅವ್ರದ್ದೇನೆ. ಹ್ಞೂ ನಮ್ಮ ಅಕ್ಕಯಿಂದು ಹಂಗೇನೆ, ಏನು ಮಾಡೋಣ. ಹ್ಞೂ ಅವಳು ಹೇಳಿದ್ಲು ನಮ್ಮ ಅಕ್ಕಯ್ಯ ನೋಡ್ಕ್ಯಾ ಅಂತ ಹೇಳಿ. ನೋಡ್ಕ್ಯಮ್ಮ ಹೆಂಗನ ನೋಡ್ಕೆಂತಿ ಯಾರ್ಗನ ಎಂತೀಯ ನೋಡ್ಕೆ ಒಂದೆರಡು ದಿನ. ಹ್ಞೂ ಆಮೇಲೆ ಬೇರೆ ಮನೆ ಮಾಡ್ಕೊಂಡಿರ್ತೀಯಾ? ಹ್ಞೂ ಬೇರೆ ಮನೆ ಮಾಡ್ಕೊಂಡಿರ್ತೀನಿ, ಬಾಡಿಗೆ ಮನೆ ಸಿಗೋವರೆಗೂ ಎಲ್ಲ ಒಂದಿಸ್ಕೊಂಬವರೆಗೂ ಹಂಗೆ ಇವ್ರ ಮನೆಯಾಗ ಇರ್ತೀನಿ. ಹ್ಞೂ ಇರೋ ಹಂಗೆ ಇಲ್ಲೇನೆ ಅಂತ ಹೇಳಿ ಹೇಳಿದ್ಲ ಅಂಜಲಿ, ಅದಕ್ಕೆ ಇಲ್ಲೇ ಇದ್ದೀನಿ. ಹ್ಞೂ ಏನು ಮಾಡೋಣ ಅಂತ, ಏನು ಮಾಡಬೇಕು ಏನೋ, ನಮ್ಮ ಹೆಬ್ಬೆರೆ ಹಿಂಗೆ ಅಂತಾನೆ. ಅಮ್ಮ ಅಂಜಲಿ ಅಕ್ಕರ ಮನೆಯಾಗ ಇರಾನ, ಇಲ್ಲೇ ಇರಾನ ಕಣಮ್ಮ, ನಲ್ಗೆ ಹೋಗೋದು ಬೇಡ. ನಿಮ್ಮಪ್ಪ ಯಾ ಬಿಡ್ಕೊಂಬೋದು ಇಲ್ಲ ಕಣಮ್ಮ. ಹ್ಞೂ ಬಿಡ್ಕೊಂಬೋದು ಇಲ್ಲ, ಇರಬೇಡ ಅಂತ ಹೇಳ್ತೈತೆ. ಸುಮ್ಮನೆ ಒಂದೆರಡು ದಿನ ಇಲ್ಲೇ ಇರೋಣ, ಇಲ್ಲೇ ಮಾಡ್ಕೊಂಡು ಉಂಬೋದು ನೋಡಿ ಆಮೇಲೆ ನಿಮ್ಮ ಅಪ್ಪನೇ ಬಂದು ಕರ್ಕೊಂಡು ಹೋಗ್ತಾನೆ ಬರ್ರಮ್ಮ ಹೋಗೋಣ ಅಂತೇಳಿ, ಅವಾಗ ಹೋಗೋಕ್ಕಾಗುತ್ತೀರಾನ. ಇವಾಗೇನು ಬೇಡ ಬಿಡು ಬಿಡು. ಹೆಂಗ ನೆಮ್ಮದಿಗೆ ಇದ್ದೀರಿ ಇವಾಗ ಅಂಜಲಿ ಮನೆಗೆ ಬಂದಿದ್ದೀರಾ, ನೆಮ್ಮದಿಗೆ ಇದ್ದೀರಾ ಇರ್ರಿ. ಅವಳಿಗೂ ಒಬ್ಳೆ ಬೇಜಾರು. ಹ್ಞೂ ಹಿಂಗೆ ಯಾಕನ ಮಾಡ್ಕೊಂಡಿರ್ರಿ. ಅಂಜಲಿ ಚೆನ್ನಾಗಿ ನೋಡ್ಕೊಂತಾಳೆ, ಉಂಬಕ್ಕಿಕ್ಕಾದ್ರಾಗ ತಿಂಬಕ್ಕಿಕ್ಕಾದ್ರಾಗು ಯಾವ್ದ್ರಾಗ ಏನು ಇಡ್ತಿಲ್ಲ, ಚೆನ್ನಾಗಿ ನೋಡ್ಕೊಂತಾಳೆ, ಚೆನ್ನಾಗಿರು. ಹ್ಞೂ ಇಲ್ಲೇನು ಸುಮ್ಮನೆ.
ಇರುತ್ತೆ. ನಾನು ಅದಕ್ಕೆ ನಾನು ಅದಕ್ಕೆ ಅಣ್ಣಗೆ ಹೇಳಿದ್ದೀನಿ, ಅಣ್ಣ ನಿನ್ನಂತನ್ನೆಲ್ಲ ನೋಡಲಿಲ್ಲ, ನಾನು ಮನೆಯಾಗ ಇಕ್ಕೊಂಡಿದ್ದೀನಿ ನೋಡು, ನನ್ನಂತಳೆ ಇಕ್ಕೊಂಡಿದ್ದೀನಿ, ನಿನಗೇನಣ್ಣ ಬಂದೈತೆ ಅಂತ ಹೇಳಿದ್ದೀನಿ. ಹ್ಞೂ ಅದಕ್ಕೇನೆ ಅವ ಸುಮ್ಕಾದಯ್ಯಪ್ಪ. ಕರ್ಕೊಂಡು ಹೋಗಮ್ಮ, ಇಕ್ಕೇಳಮ್ಮ ನಿನ್ನ ಮನೆಯಾಗೆ, ಅದು ಯೋಸ್ತೀನಿ ಇಕ್ಕೊಂತೀಯ, ನೋಡ್ತೀನಿ ಮಾಡ್ತೀನಿ ಹಂಗೆ ನಾಯಪ್ಪ. ಹಾಂ ಅದಕ್ಕೇನೆ ಅಲ್ಲ ಕಣಪ್ಪ, ನೀನು ನೋಡ್ಕೊಂಬಿಲ್ಲ ಮೇಲೆ ಯಾಕೆ ನಿನಗೆ ಹೆಂಡ್ತಿ ಮಗಳು ಅಂತ ಹೇಳ್ದೆ ನಾನು. ಹ್ಞೂ ಇನ್ನೊಂದು ಗಂಡು ಹುಡ್ಗ ಆಗಿದ್ರೆ ಸೌಡಮ್ಮ ಚೆನ್ನಾಗಿರ್ತಿತ್ತು, ಚೆನ್ನಾಗಿ ನೋಡ್ಕೊಂತಿದ್ದ. ಗಂಡು ಹುಡ್ಗ ಆಗ್ಬೇಕಾಯ್ತು ಇನ್ನೊಂದು ಅಲ್ಲೇ. ಏ ಆಗ್ತಾವ ನನ್ನ ಮಗಳು ಇನ್ನೂ ಸಣ್ಣಳಲ್ಲ ಆಗಿತ್ತಾಲೇನವಾಗ. ನಾನು ಏ ಬಿಡು ಇವಳು ಇನ್ನೂ ಸಣ್ಣಳಂತ ಸುಮ್ಮನದೆ. ನಾನು ನನಗೆ ಗಂಡು ಹುಡ್ಗ ಆಗ್ಬೇಕಂತ ಬೋಲ ಆಸೆ ಐತಿ. ಹ್ಞೂ ಗಂಡು ಹುಡ್ಗ ಆಗ್ಬೇಕು ನನಗೆ. ಗಂಡು ಹುಡ್ಗ ಆದರೆ ನಮ್ಮ ಅಯ್ಯಪ್ಪ ನಮ್ಮ ನನ್ನ ಮಕ್ಳಿಗೆ ಬರೀತಾನೆ. ಹ್ಞೂ ಆಸ್ತಿ ವಿಚಾರವಾಗಲಿ ನನ್ನ ಮಗಳಿಗೆಲ್ಲ ಸೇರ್ಬೇಕು ಅಂತೀನಿ ನಾನು. ಹಾಂ ಗಂಡು ಮಗ ಅಂತೇಳಿ ಅವನಿಗೆ ಕೊಡೋಕ್ಕಾಗುತ್ತೆ. ಅಯ್ಯೋ ಎಲ್ಲರಿಗೂ ಬರುತ್ತೆ, ನಿಮಗೂ ಬರುತ್ತೆ, ಅವ್ರಿಗೂ ಬರುತ್ತೆ, ಎಲ್ಲ ತಕೊಂಡ್ರಾತು. ಎಲ್ಲ ಚೆನ್ನಾಗಿದ್ರೆ ಯಾವುದು ಇರಲ್ಲ ಕಣಿ, ಚೆನ್ನಾಗಿರುತ್ತೆ ಚೌಡ ಆಂಟಿ. ಮತ್ತು ಅವರು ಚೆನ್ನಾಗಿರ್ತೀವಿ ಎಂಬಲ್ವಲ್ಲ ರುಕಂಟಿ, ನೀನು ಚೆನ್ನಾಗಿರ್ಬೇಕು ಕಣೆ ಅಂತಿಲ್ಲ. ಇವಾಗ ನೋಡು, ಹಾಂ ಆ ಆಂಟಿ ಚೆನ್ನಾಗಿರ್ತೀನಿ ಅಂತ ಹೋದ್ರು ಅವ್ರು ಎಷ್ಟು ಸೆಡವು ಮಾಡ್ತಾರೆ, ಎಷ್ಟು ಅವರು ಜಂಬ ಮಾಡ್ತಾರೆ ಅಂತ ಹೇಳಿ. ಅವ್ರಿಗೆ ಅಷ್ಟಿಷ್ಟು ಜಂಬ ಇಲ್ಲ. ಹ್ಞೂ ಸಖತ್ತು ಜಂಬ ಐತಿ. ಹ್ಞೂ ನಮ್ಮ ಬೋಲ್ ಜಂಬ ಐತಿ. ಹ್ಞೂ ಅಂದರೆ ಯಪ್ಪ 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 ಅಷ್ಟಿಷ್ಟು ಜಂಬ ಇಲ್ಲ. ಹ್ಞೂ ಚೌಡಂಪ ಎಂತ ಚೆನ್ನಾಗಿ ಮಾಡಿಕ್ಕೊಂಡು ಎಂತ ಚೆನ್ನಾಗಿದ್ಲು ಅಂಥವ್ರನ್ನೇನೆ ಇದು ಮಾಡಿಬಿಟ್ರಲ್ಲ. ನಾನು ಅದಕ್ಕೆ ಅವಳನ್ನ ಋತುನ ಹ್ಞೂ ಒಂದು ಬರ್ತೀನಿ. ಹ್ಞೂ ನಮ್ಮನ್ನೆಲ್ಲ ತೋರಿಸ್ಬಿಟ್ಟಲ್ಲೇ ನಾವು ಹಂಗೆ ಅಂತ ಆಸೆ ಹಾಕಿದ್ವಿ, ಒಬ್ರಿಗೊಬ್ರು ಬಿಟ್ಟಿರ್ತಿರ್ಲಿಲ್ಲ, ನಮ್ಮನ್ನೆಲ್ಲ ಹಾಳು ಮಾಡಿತ್ತೆ ನೀನು, ನೀನು ಬಂದು ಅಂತ ಹೇಳಿ ಎಲ್ಲ ಹೇಳ್ತೀನಿ. ಹ್ಞೂ ಸರ್ ಸರಿಯಾಗಿ ಅಂಬ್ತೀನಿ ನಾನೇನು ಅವಳನ್ನೇನು ಬಿಡಕ್ಕಂತೂ ಹೋಗಲ್ಲ, ಸರಿಯಾಗಿ ಅಂಬ್ತೀನಿ. ಹ್ಞೂ ಒಂದೇ ಬರೋ, ಸುಮ್ಮನಂತೂ ಬರಲ್ಲ. ಅದೇ ಮತ್ತೆ ಅನ್ನು ಹೇಳ್ತೀನಿ, ಜಗಳ ಮಾಡು ಅಂತ ಇರಬೇಕು ಅಂದ್ರೇ ಮತ್ತೆ. ಹ್ಞೂ ಒಟ್ಟುರಿತೈತೆ ಹೇಳಮ್ಮ, ಮಾತಾಡಬಾರ್ದು ಜಗಳ ಮಾಡ್ಕೋಬಾರ್ದು ಅಂದರೆ ಒಟ್ಟುರ್ದೋಗುತ್ತೆ ಅವ್ರು ಮಾಡೋದಕ್ಕೆ. ಹ್ಞೂ ಸಖತ್ತು ಬೇಜಾರಾಗುತ್ತೆ. ನಾನು ಒಂದೇ ಬರೋದು, ನಾನಂತೂ ಒಂದೇ ಬರ್ತೀನಿ. ತಿನ್ನಂಟಿ ಇವಾಗ ತಿನ್ನು, ಹೊಟ್ಟೆ ತುಂಬ ತಿನ್ನಂಟಿ. ಹ್ಞೂ ಇನ್ನೊಂದು ಸ್ವಲ್ಪ ಬೇಕಂದರೆ ಕೇಳು ಹಾಕಿಸ್ಕ, ನಾಚಿಕೆ ನಿಕ್ಕೆ ಬೇಡ, ಹೊಟ್ಟೆ ತುಂಬ ಉಣ್ಣು. ನನಗೆ ಯಾರೇ ಆಗಲಿ ಹೊಟ್ಟೆ ತುಂಬ ಉಣ್ಬೇಕು. ಮನೆಯಾಗ ನಮ್ಮ ಮನೆಯಾಗ ಉಂಡವ್ರೆ ಅಂದರೆ ಹೊಟ್ಟೆ ತುಂಬ ಉಣ್ಬೇಕು ನನಗೆ. ಹ್ಞೂ ಹೊಟ್ಟೆ ತುಂಬ ಉಂಡ್ರೆ ಚಂದ. ಹ್ಞೂ ಮತ್ತಂದ್ರೆ ಹೊಟ್ಟೆ ತುಂಬ ಉಣ್ಬೇಕು ಹೇಳು, ಉಣ್ಣು. ಇನ್ನೊಂದೆರಡು ತಿನ್ನೋಕೆ ಹೋಗಿ ಹಾಕ್ಸ್ಕೊಂಡು ಚೆನ್ನಾಗಿ ಮಾಡ್ತಾಳೆ ಅಂಜಲಿನ ತಿಂಡಿ ಪಂಡಿನ ತಿನ್ಕೊಂಡು ಚೆನ್ನಾಗಿರು ಸೊಡಮ್ಮ. ಹ್ಞೂ ಏನು ಮಾಡೋಕ್ಕಾವ, ಚಿಂತೆ ಮಾಡಬೇಡ. ನಮ್ಮ ಮನೆಯಾಗ ಐತೆ ಚೌಡಾಂಟಿ, ಅದಕ್ಕೆ ಇಡ್ಲಿ ಮಾಡಿದ್ದೀನಿ ಇವತ್ತು. ಇಡ್ಲಿ ಚಟ್ನಿ ಸಾಂಬಾರೆಲ್ಲ ಮಾಡಿದ್ದೀನಿ, ಅದಕ್ಕೆ ಇಡ್ಲಿ ಚಟ್ನಿ ಎಲ್ಲ ತಿಂತಾ ಐತೆ. ಹ್ಞೂ ನನ್ನಂಗೆ ಯಾರು ನೋಡ್ಕೊಂತಾರೆ ಹೇಳ್ರಿ, ನಾನು ಯಾರಿಗೆ ಆಗಲಿ ಇಷ್ಟೇ. ಹ್ಞೂ ಎಂಥ ಆಗ್ದಿಲ್ದಾರು ಬಂದರೂ ನನಗೆ ಊಟಕ್ಕೆ ಇಡೋದ್ರಾಗಲಿ ಯಾವುದ್ರಾಗೂ ನಾನು ಯಾರಿಗೂ ಇದು ಮಾಡಲ್ಲ. ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ ಚೌಡಾಂಟಿನ. ನನ್ನಂಗೆ ನೋಡ್ಕೊಂಬಕ್ಕೆ ಯಾರ ಕೈಲೂ ಆಗಲ್ಲ. ಹ್ಞೂ ನಾನು ನೋಡ್ಕೊಂಬತ್ತಾದ್ರೂ ಅವ್ರಿಗೆ ಏನೋ ಒಂದು ಮನ್ಸು ಬರುತ್ತೇನೋ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.